ಅಡಿಕೆ ಒಳಗಡೆ ಗೆಣಸಿತ್ತು. ಗೆಣಸು ಹೋಗಿ ಈಗ ಮಧ್ಯೆ ಮಧ್ಯೆ ಗೆಣಸು ಹಾಕಿದ್ದು. ಗೆಣಸು ಇಲಿಗಳು ಇವು ಹೆಗ್ಣಗಳು ಎಲ್ಲ ತಿಂದು ಹಾಕಿ ಈಗ ಮತ್ತೆ ದ್ವಿದಳ ಧಾನ್ಯಗಳನ್ನು ಹಾಕ್ತಾ ಬಂದಿದ್ದೀನಿ. ಡಯಂಚ ಸೆಡಬು ಹಾಕಿ ಇದು ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಅದನ್ನ ಹಾಕಿ ಕುರಿ ಹೊಡೆಯೋದು, ಅದನ್ನ ಇದು ಮಾಡೋದು ಇದು ಬೇಡ ಅಂತ ಹೇಳಿ ಇದು ಪೆರಿನಿಯಲ್ ಇದನ್ನ ವೆರೈಟಿಗಳು ನೋಡ್ಕೊಂಡ್ವಿ. ಅಂದ್ರೆ ಶಾಶ್ವತವಾಗಿ ನಮ್ಮ ಒಳಗಡೆ ಇರಬೇಕು, ಅದು ಬೀಜ ಆಗ್ತಾ ಇರಬೇಕು, ಮತ್ತೆ ಬಿದ್ದು ರೀಸೈಕಲ್ ಆಗ್ತಾ ಇರಬೇಕು, ನಮ್ಮ ಇದಿಲ್ಲದೆ ಇರಬೇಕು. ಬೆಳೆ ವೈವಿಧ್ಯತೆಯನ್ನ ನಾನು ಅಳವಡಿಸ್ಕೊಳ್ಳಿಕ್ಕೆ ಇದು ಮಾಡಿದ್ದೇನೆ. ಲೇಬರ್ ಪ್ರಾಬ್ಲಮ್ ಈ ಥರ ಎಲ್ಲ ಇರೋದ್ರಿಂದ ಆಗ್ತಾ ಇಲ್ಲ. ಇದ್ರೊಳಗಡೆ ಏನೆಲ್ಲ ಬೆಳೆ ಬೆಳಿಬೋದು, ಪಪ್ಪಾಯಿ ಹಾಕ್ಬೋದು, ಮೆಣಸು ಹಾಕ್ಬೋದು. ಆಮೇಲೆ ಒಂದ್ಸರಿ ನೀರು ಕೊಟ್ರೆ ಸುಮಾರು ತಿಂಗಳು 2 ತಿಂಗಳವರೆಗೂ ನಮಗೆ ನೀರು ಕೊಡೋದೇ ಬೇಕಾಗಲ್ಲ. ನಾವು ಬೇಸಿಗೆಯಲ್ಲಿ ಈಗ 2 ತಿಂಗಳಾಯ್ತು, ಈಗ ನವೆಂಬರ್ ಡಿಸೆಂಬರಲ್ಲಿ ಕೊಟ್ಟಿರೋದು. ಜೀವಾಮೃತ ರೆಗ್ಯುಲರ್ ಆಗಿ ಕೊಡ್ತಾ ಇದ್ವಲ್ಲ, ಬಿಟ್ಟಾಗ ಇಳುವರಿ ಕಮ್ಮಿ ಆಯ್ತು ಸ್ವಲ್ಪ, 1 ವರ್ಷ 2 ವರ್ಷ. ಮತ್ತೀಗ ಯಥಾಸ್ಥಿತಿಗೆ ಇದ ಬರ್ತಾ.
ಸರ್ ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹನುಮಂತಪ್ಪ, ಎರೇಹಳ್ಳಿ ಗ್ರಾಮ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಾನು ಈ ಕೃಷಿ ಬದುಕನ್ನು ಓದುವಾಗ ನಾನು ಫುಕುವೋಕನ ಒಂದು ಹುಳ್ಳಿನ ಕ್ರಾಂತಿಯನ್ನು ಕೇಳ್ತಾ ಓದ್ತಾ ಆವಾಗಲೇ ನಾನು MA ಮೈಸೂರಲ್ಲಿ ಮಾಡಿದೆ. ಮೈಸೂರಲ್ಲಿ MA ಮಾಡ್ತಾ ಇರುವಾಗ ಈ ಪುಸ್ತಕ ನನಗೆ ಪರಿಚಯ ಆಗಿ ಅವತ್ತೇ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡೆ. ನಾನು 96ರಲ್ಲಿ.
ಎಷ್ಟು ವರ್ಷದಿಂದ? 96ರಲ್ಲಿ. ಓಕೆ. ಹಾಂ.
96ರಲ್ಲಿ ಬಂದು ಕೃಷಿ ಶುರು ಮಾಡಿದೆ.
ಹ್ಞೂ ಹ್ಞೂ.
ನನಗೆ ಅದು ಪುಸ್ತಕ ಪರಿಚಯ ಆಗಿದ್ದು 97, 88, 89ರಲ್ಲಿ.
ಓಕೆ.
ಅಲ್ಲಿಂದ ಅಲ್ಲಿವರೆಗೂ ಟೈಮ್ ಹಿಡೀತು ನನಗೆ. ನನ್ನ ತಂದೆ ತಾಯಿ ನನಗೆ ಈ ಕೃಷಿ ಬದುಕು ಇದ್ರದ್ದು ಪರಿಚಯ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನನಗೆ ತೊಡಕಾಯಿತು.
ಹ್ಞೂ ಹ್ಞೂ
ಅವರು ಇದನ್ನು ಒಪ್ತಾ ಇರಲಿಲ್ಲ, ನಿನ್ನ ಕೈಲಿ ಆಗಲ್ಲ, ಮಾಡೋಕ್ಕಾಗಲ್ಲ, ಇದೆಲ್ಲ ಗೊಬ್ಬರ ಔಷಧಿ ಇಲ್ಲದೆ ಇಲ್ಲ ಆಗಲ್ಲ ಅಂತ ಹೇಳಿ ಅವರು ಪದೇ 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 ನನಗೆ ಇದು ಮಾಡ್ತಾ ತೊಂದರೆ ಕೊಡ್ತಾ ಬಂದರು. ಅಥವಾ ಅವ್ರಿಗೆ ಆದ ಪರಿಚಯನೇ ಇಲ್ಲದೇ ಇರೋ ಒಂದು ಬದುಕಾಗಿತ್ತಾ, ಸೊ ಹಾಗಾಗಿ ಇದೆಲ್ಲ ಆಗದೆ ಆಗಿ ಹೋಗದೆ ಇರೋ ಅಂಥದ್ದು ಒಂದು ಅಂತ ಹೇಳಿ ತಿಳ್ಕೊಂಡಿದ್ರು. ಸೊ ನಾನು ಅವರನ್ನು ಮನಸ್ಸು ಪರಿವರ್ತನೆ ಮಾಡಬೇಕಾದ್ರೆ ತುಂಬಾ ಟೈಮ್ ಹಿಡೀತು.
ಹ್ಞೂ ಹ್ಞೂ.
ಅಲ್ಲಿಂದ ಅಲ್ಲಿಗೆ ಒಂದು 7-8 ವರ್ಷ ಗ್ಯಾಪನ್ನು
ಅಂದರೆ ಮನೆಯವ್ರ ಮನಸ್ಸನ್ನ ಪರಿವರ್ತನೆ ಮಾಡಬೇಕು ಅಂದ್ರೇ 7-8 ವರ್ಷ ಬೇಕಾಯಿತು.
ಮನೆ ವರ್ಷ ಖಂಡಿತ ಖಂಡಿತ ಇಲ್ಲ,
ಇನ್ನು ಜಗತ್ತಲ್ಲಿ ಎಲ್ಲರೂ ಪರಿವರ್ತನೆ ಆಗಬೇಕು ಅಂದರೆ ತುಂಬ ಟೈಮ್ ಇದೆ.
ಇದು ತುಂಬಾ ಕಷ್ಟ. ಕುತೂಹಲಕ್ಕೆ ಒಂದಷ್ಟು ಜನ ಶುರು ಮಾಡಿ 1 ವರ್ಷ 2 ವರ್ಷದಲ್ಲಿ ಬಂದರು ನನ್ನ ಜೊತೆಗೆ, ಏನು ಮಾಡ್ತಾನೆ ಏನು ಅಂತ ನೋಡಲಿಕ್ಕೆ.
ಹಾಂ ಹಾಂ. ಓಕೆ.
ನೋಡಿ ಎಲ್ಲ ಬಂದರು. ನಾನು ಕುತೂಹಲದಿಂದ ಅವರಿಗೆಲ್ಲ ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ವಿವರಣೆ ಕೊಡ್ತಾ ಇದ್ದೆ. ಆದರೆ ಅವರು ಕೆಲವರೆಲ್ಲ ನೋಡ್ತಾ ನೋಡ್ತಾ ಮತ್ತೆ ವಾಪಸ್ಸು ಹೊರಟೋದ್ರು.
ಹ್ಞೂ ಹ್ಞೂ
ಸೊ ಆಮೇಲೆ ನಾನು ಬೇರೆಯವ್ರನ್ನೇ ಹುಡುಕಬೇಕಾಯ್ತು, ಈ ರೀತಿ ಯೋಚನೆ ಮಾಡೋ ಅಂತ ಬೇರೆಯೇ ಹುಡುಕಬೇಕಾಯ್ತು. ಅದೆಲ್ಲ ಮತ್ತೆ ನಾನು 96ರಿಂದ ಶುರು ಮಾಡಿ ಪೇಪರ್ಗಳಲ್ಲಿ ಇದರಲ್ಲಿ ಕೃಷಿ ಬಗ್ಗೆನೇ ಇರೋಂಥ ಇಶ್ಯೂಸ್ ಇದ್ದು, ವೀಕ್ಲಿ ಎಡಿಷನ್ಸು ಅವನ್ನೆಲ್ಲ ನೋಡ್ತಾ, ಅವ್ರ ಅಡ್ರೆಸ್ ಹಿಡಿತಾ, ಅವ್ರ ಫೋನ್ ನಂಬರ್ ನೋಡ್ತಾ, ಅವ್ರನ್ನ ಫಾಲೋ ಮಾಡ್ತಾ, ಹಾಗೇ ನಾನು ಒಂದು ನೈಸರ್ಗಿಕ ಕೃಷಿಯ ಒಂದು ಸ್ನೇಹವರ್ಗನ ಹೆಚ್ಚು ಇದು ಮಾಡ್ತಾ ಹೋದೆ, ಡೆವಲಪ್ ಮಾಡ್ತಾ ಹೋದೆ. ಡೆವಲಪ್ ಆಯ್ತಾ ಹೋಯ್ತು ಅದು ಸರ್ಕಲ್. ಹಾಗೆ ಮಾಡ್ತಾ ಮಾಡ್ತಾನೆ ನಾನು ನಿಧಾನ ಆಯಿತು. ಅಂದರೆ ಆ ಫ್ರೆಂಡ್ಸು ನಮ್ಮ ಥರದವ್ರು ಸಿಗೋದು ನಿಧಾನ ಆಯಿತು. ಆ ನಡುವೆ ನಾನು ಒಬ್ಬನೇ ಹೋರಾಟ ಮಾಡ್ತಾಯಿದ್ದೆ. ಎಲ್ಲ ತೋಟಗಳು ಈ ಥರ ಯಾರ್ಯಾರು ಮಾಡ್ತಾರೋ ಅವ್ರಿಗೆಲ್ಲ ವಿಸಿಟ್ ಮಾಡ್ತಾಯಿದ್ದೆ. ಹೀಗೆ ಇರುವಾಗ ಸುಮಾರು ಜನಗಳು ಪರಿಚಯ ಆಗ್ತಾ, ಆಮೇಲೆ ನಮ್ಮ ರಾಘವ ಪರಿಚಯ ಆದರು. ರಾಘವ ನಾನು ಶುರು ಮಾಡಿ 4-6 ವರ್ಷದ ನಂತರ ಯಾವುದೋ ಒಂದು ಮ್ಯಾಗ್ಝಿನಲ್ಲಿ ಅವ್ರದ್ದು ಸಹಜ ಸಾಗುವಳಿ ಅಂತೇಳಿ ಒಂದು ಮ್ಯಾಗ್ಝಿನ್ ಇದೆ, ಅದರಲ್ಲಿ ಅವರ ಅಡ್ರೆಸ್ಸು ಅದನ್ನು ನೋಡಿದೆ.
ಓಕೆ.
ಅವರು ಕೂಡ ಇಲ್ಲೇ ಪಕ್ಕದಲ್ಲಿ ನನ್ನ ಹತ್ತಿರದಲ್ಲಿದ್ದರೂ ಕೂಡ ಅವ್ರಿಗೂ ನನಗೆ ಪರಿಚಯ ಇರಲಿಲ್ಲ.
ಹ್ಞೂ ಹ್ಞೂ.
ಅವ್ರಿಗೂ ಅವ್ರ ಹತ್ರ ಹೋಗಿ ಮಾತಾಡಿ, ಅವರು ನನ್ನ ಫೋನ್ ನಂಬರ್ ತಗೊಂಬಂದರು, ನಾನು ಅವ್ರ ಹತ್ರ ಮಾಡಿದ್ವಿ. ಇಬ್ಬರ ಆಲೋಚನೆಗಳು, ಇಬ್ಬರ ಪ್ರಯತ್ನಗಳು ಒಂದೇ ಆಗಿದ್ದರಿಂದ ಬೇಗ ಹತ್ತಿರ ಆದ್ವಿ. ಬೇಗ ಹತ್ತಿರ ಆಗಿ ಏನಾಯಿತು ಅಂದರೆ, ಹೆಚ್ಚೆಚ್ಚು ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ನೈಸರ್ಗಿಕ ಕೃಷಿ ಮಾಡ್ತಾರೆ ಆ ಥರದಲ್ಲಿ ತಾಕುಗಳನ್ನು ಹುಡುಕ್ತಾ ಹುಡುಕ್ತಾ ನೋಡ್ತಾ ನೋಡ್ತಾ ಜರ್ನಿ ನಮ್ಮದು ಇನ್ನೂ ವಿಸ್ತಾರ ಆಗ್ತಾ ವಿಸ್ತಾರ ಆಗ್ತಾ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಅಂಥೇಳಿ ಇಬ್ಬರು ಹುಡುಕ್ತಾ ಹೊರಟೋದ್ವಿ. ಆ ಥರದಲ್ಲಿ
ಓಕೆ. ಅಲ್ಲಿಂದ ನಿಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಯಿತು, ನ್ಯಾಚುರಲ್ ಫಾರ್ಮಿಂಗು.
ಜರ್ನಿ ಸ್ಟಾರ್ಟ್ ಆಯಿತು. ನೈಸರ್ಗಿಕ ಬದುಕು
ಓಕೆ, ಒಂದಷ್ಟು ಜನಗಳ ಗುಂಪು ಸೇರುವಂಥದ್ದು.
ಗುಂಪುಗಳು ಸೇರ್ತಾ ಹೋಯಿತು.
ಹಾಂ.
ಆಮೇಲೆ ಇದಕ್ಕೆ ಬೇರೆ ಬೇರೆ ಬೆಳೆ ವೈವಿಧ್ಯತೆಗಳು ಮಾಡಿದೆ. ನನ್ನ ಏರಿಯಾದಲ್ಲಿ ನಾನು ಇದನ್ನು ಮಾಡ್ತಾಯಿದ್ರೆ ಇನ್ನೊಂದು ಏರಿಯಾದಲ್ಲಿ ಇನ್ನೊಬ್ಬರು ಏನೋ ಮಾಡ್ತಾಯಿದ್ರು. ಈ ಥರದಲ್ಲಿ ಜರ್ನಿ ನಮ್ಮದು ವಿಸ್ತಾರ ಆಗ್ತಾ ವಿಸ್ತಾರ ಆಗ್ತಾ ಹೋಯಿತು.
ಹ್ಞೂ ಹ್ಞೂ.
ಆಮೇಲೆ ಈ ಥರದ ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂಗೆ ಅನೇಕ NGOಗಳು ಕೆಲಸ ಮಾಡ್ತಾ ಇರ್ತಾವೆ.
ಓಕೆ.
ಆ NGOಗಳಲ್ಲಿ ನನಗೆ ಸಂಪರ್ಕ ಇರಲಿಲ್ಲ. ಸೊ ಆ ಇಕ್ರಾ ಅಂತ ಸಂಸ್ಥೆಯಲ್ಲಿ ಸೇರಿಕೊಂಡ್ವಿ. ಇಕ್ರಾ ಅಂತ ಒಂದು NGOಗಳಲ್ಲಿ ಒಂದಷ್ಟು ವರ್ಷ ಹೋದ್ವಿ. ಅಲ್ಲಿ ರೈತರುಗಳು ಇನ್ನೂ ಹೆಚ್ಚು ಪರಿಚಯ ಆಗ್ತಾ ಹೋಯಿತು.
ಹ್ಞೂ ಹ್ಞೂ.
ಸೊ ಹಾಗಾಗಿ ನಾವು ಇದು ಒಂಥರ ನಿರಂತರವಾದ ಒಂದು ನಮ್ಮ ಸಮೂಹ ಆಯಿತು. ಅಂದರೆ ಒಂದು ನಮ್ಮ ನೈಸರ್ಗಿಕ ಕೃಷಿಕರದೇ ಒಂದು ದೊಡ್ಡ ಸಮೂಹ ಆಯಿತು.
ಓಕೆ.
ಅವಾಗ ಹೆಚ್ಚು ನನಗೆ ಆತ್ಮವಿಶ್ವಾಸ ಬರಲಿಕ್ಕೆ ಹೆಚ್ಚಾಯಿತು, ಹೆಚ್ಚು ಬೆಳೀಲಿಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಯಿತು.
ಹ್ಞೂ. ಓಕೆ.
ಹೀಗೆ ಒಂದು 3 ಎಕರೆ ಅಡಿಕೆ ತೋಟ ಮಾಡೋಣ ಅಂತ ಶುರು ಮಾಡಿ,
ಹಾಂ ಹಾಂ.
ಅಲ್ಲಿಂದ ಮೇಲೆ ಇಲ್ಲಿ ಅಡಿಕೆ ಇರಲಿಲ್ಲ ಈ ಏರಿಯಾದಲ್ಲಿ ನಾವು ಶುರು ಮಾಡಿದಾಗ.
ಓಕೆ.
ನನಗೆ ಈ ನೈಸರ್ಗಿಕವಾಗಿಯೇ ಬೆಳಿಬೇಕು, ಎಲ್ಲರೂ ರಾಸಾಯನಿಕದಲ್ಲೇ ಉಳುಮೆ ಮಾಡಿ ಬೆಳೀತಾ ಇದ್ದರು.
ಹಾಂ ಹಾಂ.
ನಾನು ನೈಸರ್ಗಿಕವಾಗಲೇ ಇದು ಅಡಿಕೆಯನ್ನು ಬೆಳಿಬೇಕು ಅಂತ ಶುರು ಮಾಡಿದೆ.
ಓಕೆ, ಇದು ನಿಮ್ಮ ಅಡಿಕೆ ತೋಟ.
ಹೌದು, ಇದು ನನ್ನ ಅಡಿಕೆ ತೋಟ. ನಾನು 96ರಲ್ಲಿ ಶುರು ಮಾಡಿದ್ದು.
ಹಾಂ ಸರ್. 96ರಲ್ಲಿ ಯಾರೂ ಹಾಕಿರಲಿಲ್ಲ ನೀವು?
90ರಲ್ಲಿ ಈ ಏರಿಯಾದಲ್ಲಿ ಅಡಿಕೆ ಇರಲಿಲ್ಲ, ನಾನು ಶುರುವಿನಲ್ಲಿ ಶುರು ಮಾಡಿದ್ದು.
ಹಾಂ ಹಾಂ. ಓಕೆ.
ಆಮೇಲೆ ಈ ಮನೆ ನನ್ನ ಮನೇನೂ ಇಲ್ಲೇ ಇದ್ರೆ ಚೆನ್ನಾಗೆ ಅಂತ ಹೇಳ್ಬಿಟ್ಟು ಈ ಮನೇನೂ ನಾನು ಈ ನನ್ನ ಹಳ್ಳಿಯಲ್ಲಿರೋ ಮನೇನ
ಹಾಂ ಹಾಂ
ಅಲ್ಲಿ ಇದು ಮಾಡಿಬಿಟ್ಟು ಬಿಟ್ಬಿಟ್ಟು ಮತ್ತೆ ಇಲ್ಲಿ ತೋಟದಲ್ಲಿದ್ವಿ. ತೋಟದಲ್ಲಿದ್ದರೆ ಏನಾಗುತ್ತೆ, 24x7 ನಮಗೆ ಹೆಚ್ಚು ನಾವು ತೋಟದಲ್ಲೇ ಇರೋದ್ರಿಂದ ನನ್ನ ಬೆಳೆಗಳನ್ನ ನಾನು ಇದು ನೋಡಲಿಕ್ಕೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ಮನೆಯವರು ನಾವು ಎಲ್ಲರೂ ಇಲ್ಲಿಗೆ ಬಂದ್ವಿ.
ಹೌದು. ಹಾಂ ಸರ್. ಓಕೆ.
ಅಲ್ಲಿಂದ ನಮ್ಮದು ಇಲ್ಲಿಂದ ಶುರು ಆಯ್ತು ಹಿಂಗೆ.
ಓಕೆ ಸರ್, ಎಷ್ಟು ಎಕರೆ ಇದೆ ಸರ್?
ಏನು ಹೇಳಿ, ತೋಟ ಇದು ಶುರುವಿನಲ್ಲೇ 3 ಎಕರೆ ಇತ್ತು.
ತೋಟ ಎಷ್ಟು ಎಕರೆ ಇದೆ? ಹಾಂ ಹಾಂ.
3 ಎಕರೆಯಿಂದ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಮಾಡ್ತಾ ಇದು 5.5 6 ಎಕರೆ ಹತ್ತತ್ರ ಬಂದಿದೆ ಇವಾಗ.
ಓಕೆ, ಅಂದರೆ 6 ಎಕರೆಗೂ ನೀವು ಅಡಿಕೆನೇ ಹಾಕಿದ್ದೀರಾ?
ಹಾಂ, ಅಡಿಕೆ ಒಳಗಡೆ ಅಳಗ ಗೆಣಸಿತ್ತು. ಗೆಣಸು ಹೋಗಿ ಈಗ ಮಧ್ಯೆ ಮಧ್ಯೆ ಗೆಣಸು ಹಾಕಿದ್ದೆ.
ಹಾಂ ಹಾಂ.
ಗೆಣಸು ಇಲಿಗಳು ಇವು ಹೆಗ್ಣಗಳು ಎಲ್ಲ ತಿಂದು ಹಾಕಿ ಈಗ ಮತ್ತೆ ದ್ವಿದಳ ಧಾನ್ಯಗಳನ್ನು ಹಾಕ್ತಾ ಬಂದಿದ್ದೀನಿ.
ಹಾಂ ಸರ್.
ದ್ವಿದಳ ಧಾನ್ಯದ ಬಳ್ಳಿಗಳನ್ನು ಫ್ಯೂರೋರಿಯಾ, ಮಿಮೋಸಾ ಆ ಥರದಲ್ಲಿ ನೈಟ್ರೋಜನ್ ಫಿಕ್ಸೇಷನ್ನಿಗೆ ದ್ವಿದಳ ಧಾನ್ಯದ ಬಳ್ಳಿಗಳನ್ನು ಹಾಕ್ತಾ ಬಂದಿದ್ದೀನಿ.
ಹಾಂ ಹಾಂ. ಹಾಂ ಸರ್.
ಶುರುವಿನಲ್ಲಿ ಡಯಂಚ ಸೆಡಬು ಹಾಕಿ ಇದು ಮಾಡ್ತಾ ಇದ್ವಿ.
ಹ್ಞೂ
ಪ್ರತಿ ವರ್ಷವೂ ಅದನ್ನು ಹಾಕಿ ಮೂರೆ ಹೊಡೆಯೋದು, ಅದನ್ನು ಇದು ಮಾಡೋದು ಇದು ಬೇಡ ಅಂತ ಹೇಳಿ ಇದು ಪೆರಿನಿಯಲ್ ಇದನ್ನು ವೆರೈಟಿಗಳು ನೋಡ್ಕೊಂಡ್ವಿ. ಅಂದರೆ ಶಾಶ್ವತವಾಗಿ ನಮ್ಮ ಒಳಗಡೆ ಇರಬೇಕು, ಅದು ಬೀಜ ಆಗ್ತಾ ಇರಬೇಕು, ಮತ್ತೆ ಬಿದ್ದು ರೀಸೈಕಲ್ ಆಗ್ತಾ ಇರಬೇಕು, ನಮ್ಮ ಇದಿಲ್ಲದೆ ಇರ್ಬೋದು.
ಹ್ಞೂ ಹ್ಞೂ
ಇದಿಲ್ಲದೆ ತನ್ನಷ್ಟೇ ತಾನೇ ನೈಟ್ರೋಜನ್ ಇದಾಗ ಅಂಥದ್ದು, ಹೊದಿಕೆ ಆಗೋ ಅಂಥದ್ದು ಆ ಥರದಲ್ಲಿ.
ಹ್ಞೂ ಹ್ಞೂ. ಓಕೆ.
ಅದರಲ್ಲಿ ಸ್ವಲ್ಪ ನಾನು ಒಂದೆರಡು ಜವಾರಿ ಹಸುಗಳನ್ನು ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಹುಲ್ಲಿಗೆ ಅಂತಲ್ಲಿ ಈ ಥರದ ಕೆಲವು ಹುಲ್ಲಿನ ವೆರೈಟಿಗಳನ್ನು ಹಾಕೊಂಡಿದ್ದೇನೆ.
ಹಾಂ ಸರ್.
ನಮ್ಮ ದನ ಕರುಗಳಿಗೆ ಹುಲ್ಲು ಬೇಕಾಗತ್ತೆ ಅಂತ ಹೇಳಿ.
ಈಗ ನೀವೇನು ಪಿರೇರಿಯಾ ಹಾಕೊಂಡಿದ್ದೀರಾ ಬಳ್ಳಿ?
ಹಾಂ, ಫಿರೋರಿಯಾ ಬಳ್ಳಿನೂ ಇದೆ.
ಓಕೆ, ಅದು ಯಾವುದು ಸರ್ ಅದು ತೋರಿಸಿ.
ಈ ಮುಂದೆಲ್ಲ ಮುಂದೆ ಜಾಸ್ತಿ ಇದೆ, ಇಲ್ಲೂ ಇದೆ, ಅದು ಫಿರೋರಿಯಾನೇ ಅದನ್ನು.
ಇದು?
ಹೌದೌದೌದು, ಇದು ನೈಸರ್ಗಿಕವಾಗಿ ಬಂದಿರೋದು. ಇದು ಶಂಖಪುಷ್ಪ ಅಂತ ಹೇಳಿ, ಶಂಖಪುಷ್ಪನೂ ಇದು ಕೂಡ ನೈಟ್ರೋಜನ್ ಫಿಕ್ಸ್ ಮಾಡೋ ಅಂಥ ಒಂದು ಇದೇನೆ.
ಹಾಂ ಹಾಂ. ಹೌದು. ಹಾಂ ಹಾಂ.
ಈ ಥರದಲ್ಲಿ ನೈಸರ್ಗಿಕವಾಗಿ ಬಂದಿರೋವು ಇದ್ದಾವೆ, ನಾನು ಕೂಡ ಕೆಲವನ್ನ ಹಾಕಿರೋವು ಇದ್ದಾವೆ.
ಹಾಂ. ಈಗ ನೀವು ಪಿರೇರಿಯಾ ಒಂದು ಸಲ ಹಾಕಿದರೆ ಅದೇ ತನ್ನಷ್ಟು ತಾನೇ ಬೆಳ್ಕೊ ಹೋಗುತ್ತೆ ಮುಂದೆ.
ತನ್ನಷ್ಟೇ ತಾನೇ ಇದಾಗ್ತಾ ಹೋಗುತ್ತೆ. ಖಂಡಿತ ಅದು ಪ್ರತಿ ವರ್ಷವೂ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗುತ್ತೆ.
ಹಾಂ ಹಾಂ.
ನಾವೇನು ಅಡಿಕೆ ಕೊಯ್ಯುವಾಗ ಅಡಿಕೆ ಕೊಯ್ಲು ಮಾಡುವಾಗ ಆ ಬಳ್ಳಿನ ಸ್ವಲ್ಪ ಪ್ರೂನಿಂಗ್ ಮಾಡಿ ನಾವು ಕಟ್ ಮಾಡಿ ಇದು ಮಾಡ್ತಾವೆ, ಕಟ್ ಮಾಡಿ ಭೂಮಿ ಹಾಕ್ತೀವಿ.
ಓಕೆ. ಹಾಂ ಹಾಂ.
ಇನ್ನು ಉಳಿಕೆ ಟೈಮ್ನಾಗ ಅದನ್ನೇನು ಮಾಡೋಕ್ಕೆ ಹೋಗಲ್ಲ.
ಓಕೆ ಸರ್, ಅಂದರೆ ಈಗ ನೀವು ನೈಸರ್ಗಿಕ ಕೃಷಿಕರು, ಉಳುಮೆ ಮಾಡ್ತಾಯಿಲ್ಲ, ಕಳೆ ಎಲ್ಲ ಬೆಳೆಸಿದ್ದೀರಾ, ಓಕೆ.
ಹ್ಞೂ ಹ್ಞೂ ಹೌದು ಹೌದು,
ಆದರೆ ಮೋನೋಕ್ರಾಪ್ ಕಾಣ್ತಾ ಇದೆಯಲ್ಲ ಇಲ್ಲಿ, ಅಂದರೆ ಬೆಳೆಯಲ್ಲಿ ಮೋನೋಕ್ರಾಪ್ ಕಾಣ್ತಾ ಇದೆ.
ಬೆಳೆ, ಹಾಂ ಕರೆಕ್ಟು ಕರೆಕ್ಟು. ಬೆಳೆ ವೈವಿಧ್ಯತೆಯನ್ನು ನಾನು ಅಳವಡಿಸ್ಕೊಳ್ಳಿಕ್ಕೆ ಇದು ಮಾಡಿದ್ದೇನೆ.
ಹ್ಞೂ ಹ್ಞೂ.
ನನಗೆ ಲೇಬರ್ ಪ್ರಾಬ್ಲಮ್ಮು ಈ ಥರ ಎಲ್ಲ ಇರೋದ್ರಿಂದ ಆಗ್ತಾ ಇಲ್ಲ. ಇದರೊಳಗಡೆ ಏನೆಲ್ಲ ಬೆಳೆ ಬೆಳಿಬೋದು, ಪಪ್ಪಾಯಿ ಹಾಕ್ಬೋದು, ಕಾಳು ಮೆಣಸು ಹಾಕ್ಬೋದು, ಈ ಥರದಲ್ಲೆಲ್ಲ ತುಂಬ ಇದೆ.
ಓಕೆ. ಹಾಂ. ಹೌದು. ಹಾಂ
ನಾನು ಸದ್ಯ ಸ್ವಲ್ಪ ಬಾಳೆ ಹಾಕಿದ್ದೇನೆ.
ಹಾಂ ಹಾಂ.
ಬಾಳೆ ಅಲ್ಲೆಲ್ಲೆಲ್ಲೆಲ್ಲೇ ಬಾಳೆ ಬರ್ತಾ ಇದೆ.
ಓಕೆ.
ಬಾಳೆ ಜೊತೆಗೆ ಸ್ವಲ್ಪ ನಾನೀಗ ಈ ಕಾಳುಮೆಣಸಿನ ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ
ಇದೆಲ್ಲ ಫಿರೋರಿಯಾನೇ ಇದು.
ಇದೆಲ್ಲ ಫಿರೋರಿಯಾ, ಕಾಡೆಸರು.
ಫಿರೋರಿಯಾ ಕಾಡು ಹೆಸರು ಫಿರೋರಿಯಾ ಇದು.
ಓಕೆ, ಫಿರೋರಿಯಾ ಬಳ್ಳಿ ಅಂದರೆ ತನ್ನಷ್ಟೇ ತಾನೇ ಎಷ್ಟು ವರ್ಷ ಬರುತ್ತೆ ಇದು ಒಂದ್ಸಲ ಹಾಕಿದ್ರೆ?
ಸರ್ ಎಷ್ಟು ವರ್ಷ ಇರುತ್ತೆ ನಿನಗೆ? ಎಷ್ಟು ವರ್ಷ ನಾವು ಎಲ್ಲಿ ಖಂಡಿತ ಎಲ್ಲೂ ಎಷ್ಟು ವರ್ಷನಾದರೂ ಇದು ಹೇಗೆ ಇರುತ್ತೆ.
ನಾವು ಕಿತ್ತು ಕಿತ್ತು ಎಸೆಯೋ ತನಕನೂ ಇರುತ್ತೆ. ಹ್ಞೂ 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 ಓಕೆ.
ಇದೆಲ್ಲ ಇನ್ಮೇಲೆ ಕಾಯಿ ಆಗುತ್ತೆ. ಇಲ್ಲಿ ಸಂಕ್ರಾಂತಿ ಟೈಮಲ್ಲಿ ಇದು ಮತ್ತೆ ಬೀಜ ಆಗಿ ಮತ್ತೆ ಭೂಮಿಗೆ ಸೇರುತ್ತೆ ಇದು.
ಹೌದು, ಬೀಜ ಸೇರುತ್ತೆ.
ಹಾಂ ಹಾಂ
ಓಕೆ, ಇದಿರೋದ್ರಿಂದ ನಮಗೆ ಮಲ್ಚಿಂಗು ಮತ್ತು ನೈಟ್ರೋಜನ್ ಫಿಕ್ಸು.
ಹೌದು, ಭೂಮಿನ ಕವರಿಂಗ್ ಕ್ರಾಪ್ ಆಗಿರುತ್ತೆ. ತೇವಾಂಶ ಆರಲ್ಲ.
ಹೌದು.
ಆಮೇಲೆ ಒಂದು ಸರಿ ನೀರು ಕೊಟ್ಟರೆ ಸುಮಾರು ತಿಂಗಳು 2 ತಿಂಗಳವರೆಗೂ ನಮಗೆ ನೀರು ಕೊಡೋದೇ ಬೇಕಾಗಲ್ಲ.
ಹಂಗಾರೆ ಎಷ್ಟು ತಿಂಗ್ಳಿಗೆ ಒಂದ್ಸಲ ನೀರು ಕೊಡ್ತೀರಾ ನೀವು?
ನಾವು ಈಗ ಬೇಸಿಗೆಯಲ್ಲಿ ಈಗ 2 ತಿಂಗಳಾಯಿತು. ಈಗ ನಾನು ನವಂಬರ್ ಡಿಸೆಂಬರಲ್ಲಿ ಕೊಟ್ಟಿರೋದು, ಇದು ನವಂಬರ್ 15ರಲ್ಲಿ ಹೋಗಿರೋದು, ಇದುವರೆಗೂ ಕೊಟ್ಟಿಲ್ಲ.
ಹಾಂ ಹಾಂ. ಓಕೆ.
ಇನ್ನೂ ಒಂದು ತಿಂಗಳವರೆಗೂ ನಮಗೆ ನೀರು ಬರೋಲ್ಲ.
ಹ್ಞೂ.
ಅಲ್ಲಿವರೆಗೂ ನಾನು ಯಾವ ನೀರನ್ನು ಕೊಡೋಲ್ಲ.
ನೀರು ಬರೋಲ್ಲ ಅಂದರೆ ನೀವು ಯಾವ ನೀರು ಬಿಡ್ತೀರಾ?
ನಾನು ಚಾನಲ್ ನೀರನ್ನು ಉಪಯೋಗಿಸ್ತೀವಿ ಹೆಚ್ಚು. ಕೆನಲ್ ನೀರಿದೆ ನಮ್ಮದು, ಕೆನಲ್ ನೀರೇ ಉಪಯೋಗಿಸೋದು.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ಕೆನಲ್ ನೀರಿಗೆ ಟ್ರೆಂಚ್ ಮಾಡಿದ್ದೀನಿ, ಆ ಟ್ರೆಂಚ್ಗಳೆಲ್ಲ ಮಾತ್ರ ಕೊಡ್ತೀನಿ.
ಹಾಂ. ಯಾವ ಟ್ರೆಂಚಲ್ಲಿ ಹೋಗುತ್ತೆ?
ಇದು ಈ ಟ್ರೆಂಚಲ್ಲಿದೆ.
ಈ ಟ್ರೆಂಚಲ್ಲಿ ಬರುತ್ತಾ?
ಹಾಂ ಹಾಂ, ಇಲ್ಲಿ ಮಧ್ಯದಲ್ಲಿ ಒಂದು ಟ್ರೆಂಚ್ ಇದೆ.
ಹಾಂ ಹಾಂ.
ಈ ಟ್ರೆಂಚು ಇದು ಇದರಲ್ಲಿದೆ.
ಅಲ್ಲ, ತುಂಬ ಜಾಸ್ತಿ ಆಗಲ್ವಾ ನೀರು?
ಟ್ರೆಂಚಲ್ಲಿ ಸ್ವಲ್ಪ ನೆನೆಸಿದ್ರೆ ಸಾಕು, ಇಲ್ಲಿಂದ ಅಲ್ಲಿವರೆಗೂ ನೆಂದ್ರೆ ಸಾಕು ಒಳಗಡೆ.
ಹಾಂ ಹಾಂ.
ಇದೆಲ್ಲ ಭೂಮಿಯೆಲ್ಲ ನೆನೆಯೋದು ಬೇಕಾಗಿಲ್ಲ.
ಟ್ರೆಂಚಲ್ಲಿ ಮಾತ್ರ ನೀರು.
ಹಾಂ ಹಾಂ, ಟ್ರೆಂಚಲ್ಲಿ ಮಾತ್ರ ನೀರು ಕೊಟ್ಟರೆ ಸಾಕು.
ಓಕೆ. ಹಾಂ ಹಾಂ.
ಆಮೇಲೆ ಇದು ಈ ಟ್ರೆಂಚಲ್ಲಿ ಕೊಟ್ಟರೆ ಪಕ್ಕ ಟ್ರೆಂಚಲ್ಲಿ ಬೇಕಾಗಲ್ಲ.
ಓಕೆ.
ಅದ್ರ ನೆಕ್ಸ್ಟ್ ಆಲ್ಟರ್ನೇಟ್ ಟ್ರೆಂಚಲ್ಲಿ ಮಾತ್ರ ಕೊಡ್ತೀವಿ ನಾವು.
ಹಾಂ ಹಾಂ ಹಾಂ.
ಹಾಗಾಗಿ ಏನಾಗುತ್ತೆ, ನೀರು ಉಳಿತಾಯ ಆಗುತ್ತೆ, ನೀರು ಹೆಚ್ಚು ಬೇಕಾಗಲ್ಲ.
ಓಕೆ. ಹ್ಞೂ ಹ್ಞೂ
ಜೊತೆಗೆ ಭೂಮಿ ಇದು ಹಗುರಾಗ್ತಾ ಹೋಗುತ್ತೆ ಮಣ್ಣು. ನಾವು ಹೆಚ್ಚೆಚ್ಚು ನೀರು ಕೊಟ್ಟಂಗೂ ಭೂಮಿ ಆ ಮಣ್ಣಿನ ಕಣಗಳು ಒತ್ತೊತ್ತಾಗಿ ಒಂಥರ ಗಟ್ಟಿಯಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ. ಓಕೆ.
ಹಾಗಾಗಿ ನಾವು ಆದಷ್ಟು ನೀರನ್ನು ತುಂಬ ಮಿತವಾದ ಬಳಕೆ ಮಾಡಲಿಕ್ಕೋಸ್ಕರನೇ ಈ ಟ್ರೆಂಚ್ ಮಾಡಿದ್ದೀವಿ.
ಹಾಂ ಸರ್.
ಆ ಟ್ರೆಂಚ್ ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ ನಮಗೆ ಮಲ್ಚಿಂಗ್ ಎಲ್ಲ ಬಿದ್ದು ಬಿದ್ದು ಭೂಮಿ ಆರ್ಲು ಬರ್ತಾ ಇಲ್ಲ.
ಹಾಂ ಹಾಂ.
ಅಂದರೆ ತೇವಾಂಶ ತುಂಬ ದಿವಸನೇ ಇದು ಮಾಡ್ದಂಗೆ ಆಗುತ್ತೆ.
ಓಕೆ.
ಅದು ಬೆನಿಫಿಟ್ ಇದರಿಂದ.
ಹಾಂ ಹಾಂ.
ಮಲ್ಚಿಂಗು ಪ್ಲಸ್ ಟ್ರೆಂಚು ನಮ್ಮ ಈ ಯಾವ ನಮ್ಮ ತೋಟದ ಬೆಳೆಗಳಿಗೆ ಮಾತ್ರ ಅನಿವಾರ್ಯ, ಅದು ಬೇಕಾಗುತ್ತೆ ಅನಿಸುತ್ತೆ.
ಹೌದು. ಹಾಂ ಸರ್.
ನೋಡಿ, ನಾವು ಇಲ್ಲೆಲ್ಲ ಕಸಗಳೆಲ್ಲ ಎಲ್ಲಿಯೂ ಹಾಕಲ್ಲ, ಗರಿಗಳು ಇದು ಎಲ್ಲ ಮುಚ್ಚಿಗೆಯಾಗಿ ಇಲ್ಲೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ.
ಅಡಿಕೆ ಇದು ಕೊಯ್ದದ್ದನ್ನು ಇಲ್ಲೇ ಉಳ್ತೇವೆ.
ಆಯಿತು, ಉಳುಮೆ ಕಾಣದೆ ಇದು ಈ ಭೂಮಿ.
ಇದು ನಾನು 96ರಲ್ಲಿ ಹಾಕಿದ್ದು.
ಹ್ಞೂ.
ಒಂದು ಶುರುವಿನಲ್ಲಿ 1 ವರ್ಷ 2 ವರ್ಷ ನಾನು ಸೆಣಬು ಡಯಂಚ ಹಾಕಿ ನಾನು ಇದು ಮಲ್ಚಿಂಗ್ ಮಾಡ್ತಾ ಇದ್ದೆ. ಈಗ ಅದು ಅಲ್ಲಿಂದ ಇಲ್ಲಿವರೆಗೂ ನಾನು ಇದುವರೆಗೂ ಉಳುಮೆ ಮಾಡಿಲ್ಲ.
ಓಕೆ.
ಈ ಸುಮಾರು 96ರಿಂದ ಅಂದರೆ 20, 25, 24, 25 ವರ್ಷದಿಂದಲೂ ನಾನು ಇದನ್ನು ಈ ಭೂಮಿಯಲ್ಲಿ ಉಳುಮೆನೇ ಮಾಡಿಲ್ಲ ನಾನು.
ಹ್ಞೂ ಹ್ಞೂ. ಓಕೆ. ಈಗ ನೀರೇನೋ ಒಂದು ತಿಂಗ್ಳಿಗೆ ಒಂದು ಸಲ ಕೊಡ್ತೀರಾ?
ಹಾಂ, ಟ್ರೆಂಚಲ್ಲಿ ಮಾತ್ರ ನೀವು ಆಲ್ಟರ್ನೇಟಿವ್ ರೋಸಲ್ಲಿ ಟ್ರೆಂಚಲ್ಲಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಹ್ಞೂ. ಓಕೆ.
ಯಾವ ನಮಗೆ ಗೊಬ್ಬರನೇ ಹಾಕಿಲ್ಲ, ನೈಟ್ರೋಜನ್ ಯಾವುದೂ ಇಲ್ಲ.
ಇದುವರೆಗೂ.
ಇವೇ ನೈಟ್ರೋಜನ್ ಫಿಕ್ಸ್ ಆಗುತ್ತಲ್ಲ.
ಓಕೆ, ಈಗೇನೋ ಬೆಳೆದಿದೆ ಬಿಡಿ ಪ್ರಾಥಮಿಕ ಹಂತದಲ್ಲಿ.
ಹಾಂ, ಪ್ರಾಥಮಿಕ ಹಂತದಲ್ಲಿ ಸೆಣಬು ಡೈಯಂಚ ವರ್ಷ ವರ್ಷ ಹಾಕ್ತಾ ಇದ್ದೆ. ಆಮೇಲೆ ನನ್ನ ಇದು ಹಸುಗಳು ತೊಗೊಂಡಿರೋದ್ರಿಂದ ಸ್ವಲ್ಪ ಜೀವಾಮೃತ ಕೊಟ್ಟೆ ಒಂದು 4-5 ವರ್ಷ.
ಓಕೆ. ಹಾಂ ಹಾಂ.
ಆಮೇಲೆ ಆಳುಗಳು ಸಮಸ್ಯೆ ಆಯಿತು. ಆ ಜೀವಾಮೃತ ಹಾಕ್ಲಿಕ್ಕಾದರೂ ಮಿನಿಮಮ್ ಲೇಬರ್ ಬೇಕಾಗುತ್ತಲ್ಲ, ಸೊ ಅವರೂ ಇಲ್ದಂಗೆ ಆಯಿತು.
ಹೌದು. ಹ್ಞೂ ಹ್ಞೂ
ಸೊ ನನಗೆ ಅದನ್ನು ಅಲ್ಲಿಂದ ಶಿಫ್ಟಾಗಿ ಮತ್ತೆ ಇದು ಯಾವುದು ಈ ದ್ವಿದಳ ಧಾನ್ಯದ ಮುಚ್ಚಿಗೆ ಇವನ್ನ ಮಾಡ್ತಾ ಬಂದ್ವಿ. ಬಂದಾಗ ಸ್ವಲ್ಪ ಯಾವುದೋ ಜೀವಾಮೃತ ರೆಗ್ಯುಲರಾಗಿ ಕೊಡ್ತಾ ಇದ್ವಲ್ಲ, ಬಿಟ್ಟಾಗ ಇಳುವರಿ ಕಮ್ಮಿ ಆಯ್ತು ಸ್ವಲ್ಪ, 1 ವರ್ಷ 2 ವರ್ಷ.
ಹ್ಞೂ.
ಮತ್ತೀಗ ಯಥಾಸ್ಥಿತಿಗೆ ಇದು ಬರ್ತಾ ಇದೆ.
ಓಕೆ.
ಇದು ಮೊದಲೇ ಏನು ಇಳಿವೆ ಅದೇ ಥರನೇ ಬರ್ತಾ ಇದೆ ಈಗಲೂ.
ಹಾಂ ಸರ್, ಸದ್ಯಕ್ಕೆ ಯಾವುದು ಕೊಡ್ತಾ ಇಲ್ಲ?
ನಾವು ಯಾವುದೂ ಕೊಡ್ತಾ ಇಲ್ಲ, ಯಾವುದೂ ಕೊಡ್ತಾ ಇಲ್ಲ.
ಹಾಂ ಹಾಂ. ಓಕೆ, ಭೂಮಿಗೆ ಏನೇನು ಕೊಡಬೇಕು?
ಕೊಡಬೇಕು ಕೊಡಬಾರ್ದು ಅಂತಲೇ ಉದ್ದೇಶದಲ್ಲಿ ಅದನ್ನು ನೋಡಬೇಕು ಅಂತಲೇ ನೋಡಿದ್ವಿ.
ಹಾಂ ಹಾಂ ಹಾಂ.
ನನಗೆ ಸ್ವಲ್ಪ ಇದಾಯಿತು, ಯಾವುದೋ ಜೀವಾಮೃತ ಎವ್ರಿ 15 ಡೇಸ್ ಒಂದು ಸರಿ ಕೊಡ್ತಾ ಬಂದಿದ್ವಲ್ಲ, ಅದರಿಂದ ಇದಕ್ಕೆ ಶಿಫ್ಟ್ ಆಗುವಾಗ ಮತ್ತೆ ಸ್ವಲ್ಪ 2 ವರ್ಷ ನಂದು ಇಳುವರಿ ಡೌನ್ ಆಗ್ತಾ ಬಂತು.
ಓಕೆ.
ಆಮೇಲೆ ಈ ಹೊದಿಕೆನ ಹೆಚ್ಚು ಚೆನ್ನಾಗಿ ಮಾಡ್ತಾ ಬಂದ್ವಿ.
ಹ್ಞೂ ಹ್ಞೂ.
ಇನ್ನೂ ಸ್ವಲ್ಪ ವೈಜ್ಞಾನಿಕ ನನ್ನ ಇದರಲ್ಲಿ ನೀರು ನಿರ್ವಹಣೆಯಲ್ಲಿ ಸ್ವಲ್ಪ ಇನ್ನೂ ನಮಗೆ ಸುಧಾರಣೆ ಮಾಡ್ಕೋಬೇಕಾಗಿದೆ.
ಹಾಂ ಹಾಂ.
ಈ ಟ್ರೆಂಚ್ಗಳನ್ನು ಇನ್ನೂ ಕ್ಲೀನ್ ಮಾಡಿ ಒಂದು ಆಲ್ಟರ್ನೇಟಿವ್ ಟ್ರೆಂಚಲ್ಲಿ ಮಾತ್ರ ಸ್ವಲ್ಪ ನೆನೆಸೋ ಥರ ಕೊಡಬೇಕು.
ಓಕೆ. ಹ್ಞೂ ಹ್ಞೂ.
ಅದು ಆಗ್ತಾ ಇಲ್ಲ ಇನ್ನೂ, ಅಂದರೆ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋದಿದೆ. ನಾವು ಪೂರ್ತಿ ಆಗಿದ್ದಾವೆ ಅಂತ ಹೇಳ್ತಾ ಇಲ್ಲ, ಇನ್ನೂ ಸ್ವಲ್ಪ ನೀರನ್ನು ಹೆಚ್ಚು ಎಕಾನಮಿಕಲ್ ಬಳಸೋ ರೀತಿಯಲ್ಲಿ ನಾವು ಮಾಡ್ಕೋಬೇಕಾಗಿದೆ ಇದನ್ನು.
ಓಕೆ. ಹ್ಞೂ ಹ್ಞೂ. ಓಕೆ ಸರ್, ಅಂದರೆ ನೀವು ಚಾನಲ್ ನೀರಿಂದನೇ ಬೆಳೆದಿರೋದು ಇದು ಅಷ್ಟು ಇದು 1996ರಿಂದನೂ ಇಲ್ಲಿವರೆಗೂ ಚಾನಲ್ ನೀರೇ.
ಚಾನಲ್ ನೀರಿಂದಲೂ, ಹೌದು, 96ರಿಂದಲೂ ಚಾನಲ್ ನೀರೇ, ಚಾನಲ್ ನೀರು, ಚಾನಲ್ ನೀರು.
ಓಕೆ, ಅದು ನಿಮಗೆ ಚಾನಲ್ ನೀರು ಬರ್ತಾನೆ ಇರುತ್ತಾ ಯಾವಾಗಲೂ?
ಈ ಅದೇ 2 ತಿಂಗಳು ರಜೆ ಮಾಡ್ತಾರೆ.
ಹಾಂ ಹಾಂ. ಅವಾಗ ಏನು ಮಾಡ್ತೀರಾ?
ಆ 2 ತಿಂಗಳಲ್ಲಿ ಏನು ಮಾಡಲ್ಲ, ಇದೇ ಹೊದಿಕೆ ಎಲ್ಲ ಇರುತ್ತೆ, ಉಳುಮೆ ಮಾಡಲ್ಲ.
ಅದೇ ಇವಾಗ ಹೊದಿಕೆ ಇರುತ್ತೆ. ಪ್ರಾಥಮಿಕ ಹಂತದಲ್ಲಿ ಇತ್ತ ಇದು? ಈಗ ಅಡಿಕೆಗೆ ಒಂದು ತಿಂಗಳು ನೀರು ಕೊಟ್ಟಿಲ್ಲ ಅಂದ್ರೆ ಏನೋ ಆಗ್ಬಿಡುತ್ತೆ, ಹೋಗ್ಬಿಡುತ್ತೆ ಅಂತಾರೆ.
ಪ್ರಾಥಮಿಕ ಹಂತದಲ್ಲಿ ಇಲ್ಲ, ನಮಗೇನು ಆ ಥರದಲ್ಲಿ ಎಂದೂ ಆಗಲಿಲ್ಲ. ಅಂದರೆ ನಾನು ಶುರು ಮಾಡಿದಾಗ ಅವಾಗ ಈ ರೆಗ್ಯುಲರ್ ಹೆಚ್ಚು ಚಾನಲ್ ನೀರಿನ ಗ್ಯಾಪ್ ಜಾಸ್ತಿ ಇರಲಿಲ್ಲ, ಮಳೆಗಾಲಗಳು ಚೆನ್ನಾಗಾಗ್ತಾ ಇದ್ದು.
ಹ್ಞೂ ಹ್ಞೂ.
ಒಂದು ತಿಂಗಳೇನೋ ಒಂದು 30-40 ದಿವಸ ಗ್ಯಾಪ್ ಮಾಡೋರು, ಮತ್ತೆ ಕೊಟ್ಬಿಡೋರು.
ಓಕೆ.
ಈಗೇನಾಗ್ತಾ ಇದೆ, ಅದು ಮಳೆಗಾಲಗಳು ಕಮ್ಮಿ ಆಗ್ತಾ ಆಗ್ತಾ ಬಂದಿರೋದ್ರಿಂದ ಹಾರ್ವೆಸ್ಟಿಂಗ್ ಸೀಸನ್ಗೂ ನೆಕ್ಸ್ಟ್ ಸೀಸನ್ಗೂ 2 ತಿಂಗಳು 60 ದಿವಸ ಗ್ಯಾಪ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಮೊದಲೆಲ್ಲ ಹಂಗಿರಲಿಲ್ಲ, 30, 35, 40 ದಿವಸದೊಳಗಡೆ ಗ್ಯಾಪ್ ಮಾಡೋರು.
ಓಕೆ.
ಹಾಗಾಗಿ ನಾನು ಅಡಿಕೆಗೆ ಎಂದೂ ಅದು ಈ ಥರ ಬೋರು ಇದು ಅಂತ ಇದಾಗಿಲ್ಲ, ಅವಶ್ಯಕತೆ ಬಿದ್ದಿಲ್ಲ.
ಹಾಂ ಸರ್. ಹಾಂ, ಅಂದರೆ ಕೆಳಗಡೆ ಏನೂ ಇಲ್ಲ ಅಂದಿದ್ರೆ ಅವಶ್ಯಕತೆ ಬೀಳ್ತಿತ್ತು.
ಹೌದು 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 ಹೌದು.
ಕೆಳಗಡೆ ಮುಚ್ಚಿಗೆ ಇರೋದ್ರಿಂದ.
ಮುಚ್ಚಿಗೆ ಹೊದಿಕೆ ಎಲ್ಲ ಇರೋದ್ರಿಂದ ನನಗೆ ಇದು ನೀರಿನ ಅವಶ್ಯಕತೆ ಸುಧಾರಿಸ್ಕೊಳ್ಳುತ್ತೆ, ಇಷ್ಟವರೆಗೂ ಏನು ಬೇಕಾಗಲ್ಲ.
ಓಕೆ. ಇಲ್ಲ. ಅಂದರೆ ಇವಾಗ ನೀರು ಕೊಟ್ಟು ಎಷ್ಟು ದಿನ ಆಗಿದೆ ಸರ್?
ನನಗೆ ಈಗ ಒಂದು ತಿಂಗಳಾಯ್ತೇನಪ್ಪ, ಒಂದು ನವಂಬರ್ 15, 15 20ಕ್ಕೇನೋ ಇದು ಮಾಡಿದರು.
ಒಂದು ತಿಂಗಳು. ಹಾಂ ಹಾಂ.
ನವಂಬರು 15, 20ರ ನಂತರ ನಾನು ಕೊಟ್ಟೇ ಇಲ್ಲ.
ಓಕೆ.
ನೋಡಿ, ತೇವಾಂಶ ಇನ್ನೂ ಹಾಗೆ ಇದೆ.
ಹ್ಞೂ ಓಕೆ. ಹ್ಞೂ ಅದೇನೆ. ಅಂದರೆ ಇಲ್ಲಿ ಸ್ವಲ್ಪ ಎಕ್ಸ್ಪೋಸ್ ಆಗಿರೋದ್ರಿಂದ ನೋಡಿ ಇಲ್ಲಿ ಈ ರೀತಿ ಕ್ರ್ಯಾಕ್ಸು.
ಹಾಂ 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 ಇದು ಹಾಂ ನಿಜ.
ಹಾಂ.
ಅಲ್ಲಿ ಹೊದಿಕೆ ಇಲ್ಲದೆ ಇರೋದ್ರಿಂದ ಅದು ಸಣ್ಣ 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 ಇದಾಗುತ್ತೆ.
ಹ್ಞೂ ಹ್ಞೂ ಹೌದು.
ಟ್ರೆಂಚಲ್ಲಿ ಮಾಯಿಶ್ಚರ್ ಇದೆ.
ಟ್ರೆಂಚ್ ಒಳಗಡೆ ಮಾಯಿಶ್ಚರ್ ಯಾವತ್ತೂ ಒಂದು ಇರುತ್ತೆ,
ಹ್ಞೂ ಹೌದು.
ಅಂದರೆ ಆಳವಾದ ಪದರದಲ್ಲಿ ಮಾಯಿಶ್ಚರ್ ಇದೆ ಮಣ್ಣಲ್ಲಿ, ಮೇಲಷ್ಟೇ ಹಿಂಗೆ ಒಣಗಿದಂಗೆ ಕಾಣುತ್ತೆ ಅಷ್ಟೆ.
ಹ್ಞೂ ಹೌದು. ಅದು ಅಲ್ಲಿ ಟ್ರೆಂಚಲ್ಲಿ ಮಲ್ಚಿಂಗ್ ಇರೋದ್ರಿಂದ ತೇವಾಂಶ ಇದೆ.
ಮಲ್ಚಿಂಗ್ ಇರೋದ್ರಿಂದ. ಹಾಂ, ತೇವಾಂಶ ಇರೋದ್ರಿಂದ.
ಇಲ್ಲೂ ಕೂಡ ಒಳಗ ಆಳವಾದ ಪದರಗಳಲ್ಲಿ ಮಾಯಿಶ್ಚರ್ ಇರುತ್ತೆ.
ಹ್ಞೂ
ಹ್ಞೂ ಹೌದು. ಓಕೆ.
ಇದೆಲ್ಲ ನಾವು ಹಾಕದೇ ಇರೋದು ಸುಮ್ಮನೆ ಬಳ್ಳಿಗಳು ಕವರಿಂಗ್ ಕ್ರಾಪ್ ಆಗಿರುತ್ತೆ ಅಂತ ಹೇಳಿ ನಾವು ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ನೀವು ಅಡಿಕೆನೂ ಹಾಕ್ಬಿಟ್ರಿ ಒಂದು ಸಲ, ಅದಾದ ನಂತರ ನಾನು ಇಂಟರ್ ಕ್ರಾಪ್ ಏನಾದ್ರು ಬೇರೆ ಬೇರೆ ಹಾಕಬೇಕು ಅಂತ ಅಂದ್ಕೊಂಡ್ರಿ, ತಿರ್ಗಾ ಅಡಿಕೆ ಹಾಕಿದ್ದೀರಾ ಚಿಕ್ಕದು?
ಹ್ಞೂ ಹ್ಞೂ ಹೌದೌದು. ಇದು ಹೋಗ್ತಾ ಇದೆ. ಅದು ಒಂದು 25 ವರ್ಷ ಆದಮೇಲೆ ಅದು ಅದರ ಆಯುಷ್ಯ ಕಳ್ಕೊಳ್ಳುತ್ತೆ. ಅದು ಅಲ್ಲೆಲ್ಲೆಲ್ಲಿ ನೋಡಿ ಮರಗಳು ಸುಮಾರು ಹೋಗಿದೆ ಇದು.
ಹಾಂ ಹಾಂ. ಓಕೆ
ಆ ಮರಗಳು ಹೋಗ್ತಾ ಬಂದಿರೋದ್ರಿಂದ ಅದನ್ನು ಅದಕ್ಕೆ ಪರ್ಯಾಯವಾಗಿ ಇನ್ನೊಂದು ಇನ್ನೊಂದು ಹಾಕ್ತಾ ಬಂದಿದ್ದೇನೆ ಅಷ್ಟೇ.
ಓಕೆ.
ಈ ಗಿಡಗಳು ಇನ್ನೊಂದು ಇನ್ನೊಂದು 5-10 ವರ್ಷಕ್ಕೆ ಮತ್ತೊಂದಷ್ಟು ಹೋಗುತ್ತೆ.
ಹಾಂ ಹಾಂ.
ಹೋಗ್ತಾ ಹೋಗ್ತಾ ಇರುತ್ತಲ್ಲ, ಹೋದದನ್ನು ಅಲ್ಲಲ್ಲೇ ಗ್ಯಾಪ್ಗಳನ್ನು
ಅಂದರೆ ರೈತನಿಗೆ ಕಮರ್ಷಿಯಲ್ ಆಗು ಸ್ವಲ್ಪ ದುಡ್ಡು ಹಾಕಬೇಕು, ಅದರಲ್ಲಿ ಅಡಿಕೆ ಎತ್ತಿದ ಕೈ ಆಗ್ತಿದೆ ಈಗ.
ಸ್ವಲ್ಪ ಹಣಕಾಸಿನ ಇದರಲ್ಲಿ ಖಂಡಿತ ಸಸ್ಟೈನ್ ಆಗಲಿಕ್ಕೆ ಇದು ನನಗೆ ಇದಾಗ್ತಾ ಹೆಲ್ಪ್ ಆಗುತ್ತೆ ಅದು ಖಂಡಿತ.
ಹಾಂ, ಅಡಿಕೆ ಸಸ್ಟೈನ್ ಆಗೋಕೆ ಹೆಲ್ಪ್ ಆಗ್ತಿದೆ. ಈಗ ರೇಟ್ ಇದೆ, ಒಳ್ಳೆ ರೇಟು, ಮುಂದಕ್ಕೂ ಇರುತ್ತೆ ಅಂತ ಅಂದಾಜಿದೆಯಾ?
ಈಗ ಸದ್ಯದರಲ್ಲಿ ಅದೇ ಅದ್ರ ಒಳಗಡೆ ನಾವು ಇಂಟರ್ ಕ್ರಾಪ್ ಮಾಡ್ತಾ ಬೇರೆ ಬೇರೆ ಬೆಳೆಗಳನ್ನು ನಾವು ಡೆವಲಪ್ ಮಾಡ್ಕೋಬೇಕಾಗಿದೆ.
ಹೌದು, ಯಾಕಂದರೆ ನಿಮಗೆ ತೊಂದರೆ ಆಗ್ಬಿಡುತ್ತೆ.
ಹೌದು ಹೌದು ಹೌದು, ನಿಜ, ಅಡಿಕೆ ನಿಜ, ಖಂಡಿತ ಖಂಡಿತ ಖಂಡಿತ.
ಯಾಕೆಂದರೆ ಇಂಟರ್ ಕ್ರಾಪಲ್ಲಿ ಯಾವುದೂ ದುಡ್ಡು ಬರಲ್ಲ, ಬರೀ ಅಡಿಕೆನೇ ನಂಬ್ಕೊಂಡಿದ್ರೆ ಅಡಿಕೆಗೆ ರೇಟ್ ಬಿದ್ದೋಯ್ತು. ಅವಾಗ ನಿಮ್ಮ ತೋಟನೇ ಝೀರೋ ಬಜೆಟ್, ಏನೂ ಅದರಿಂದ ಉತ್ಪಾದನೆ ಆಗಲ್ಲ.
ಹೌದು ಹೌದು ಹೌದು. ನನಗೆ ಪ್ರತಿ 3 ಸಾಲಿಗೆ ಒಂದೊಂದು ಒಳಗಡೆ ಒಂದು ಇದ್ರೊಳಗಡೆ ತೆಂಗನ್ನು ಆಯೋಜನೆ ಮಾಡೋ ಯೋಚನೆ ಇದೆ.
ಓಕೆ.
ಇದರೊಳಗಡೆ ತೆಂಗನ್ನು ಹಾಕ್ತಾ ಬರಬೇಕು.
ಹಾಂ ಹಾಂ.
ತೆಂಗು ಹಾಕ್ತಾ ಹಾಕ್ತಾ ನಿಧಾನಾಗೆ ನಮಗೆ ಅದರೊಳಗಡೆ ಏನೇನು ಇನ್ನೂ ಏನೇನು ಸಾಧ್ಯ ಇದೆ, ಕಾಳುಮೆಣಸು ಹಾಕ್ಬೋದು, ಬೇರೆ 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 ಥರದಲ್ಲಿ ಎಲ್ಬಳ್ಳಿ ಹಾಕ್ಬೋದು, ಬೇರೆ ಬೇರೆ ಥರದಲ್ಲಿ ಮಾಡೋಣ ಅಂತ ನಾನು ಆ ಥರದಲ್ಲಿ ಅಂದ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಇನ್ನು ಅಡಿಕೆ ಎಕ್ಸ್ಟೆಂಡ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಅರ್ಥ ಇಲ್ಲ, ನೀವು ಸುಮಾರು ಹಾಕ್ಬಿಟ್ಟಿದ್ದೀರ ಆಗಲೇ.
ಹೌದು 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 ಹೌದು, ತುಂಬ ಇದಾಗಿದೆ.
ಹೌದು. ಹಾಂ ಹಾಂ.
ನಂದು ಇದಕ್ಕೆ ನಾನು ಶುರು ಮಾಡಿದಾಗ್ಲಿಂದಲೂ ಇದಕ್ಕೆ ಖರ್ಚು ಕಮ್ಮಿ ಇರೋದ್ರಿಂದ ನನಗೆ ಭಾಳ ಬೆನಿಫಿಟ್ ಆಗಿದೆ. ಇದ್ರ ಉಳುಮೆ ಇಲ್ಲದೆ ಇರೋದ್ರಿಂದ, ಆಮೇಲೆ ಇದಕ್ಕೆ ಏನು ಒಳಸುರಿಗಳು ಏನು ಹಾಕದೇ ಇರೋದ್ರಿಂದ ಸ್ವಲ್ಪ ಈಸಿ ಅನಿಸ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಣ ಇದರಲ್ಲಿ ನನಗೆ ಖಂಡಿತ ಇದಾಯಿತು. ನಾನು ಭತ್ತದಲ್ಲಿದ್ದೆಲ್ಲ, ಆ ಭತ್ತದ ಬೆಳೆಗಳಲ್ಲಿ ತುಂಬ ಶ್ರಮ ಇತ್ತು, ಶ್ರಮ.
ಹ್ಞೂ ಮುಂಚೆ ಇಲ್ಲಿ ಭತ್ತ ಬೆಳಿತಿದ್ರಾ?
ಹೌದು ಹೌದು, ಇದು ಪ್ಲಾಟಲ್ಲಿ ಭತ್ತ ಬೆಳೀತಾ ಇದ್ವಿ.
ಓಕೆ. ಹಾಂ ಹಾಂ.
ನಾನು ಒಂದು 4-6 ವರ್ಷ ರಾಸಾಯನಿಕ ಕೃಷಿಯ ಎಲ್ಲವನ್ನು ಭತ್ತಗಳನ್ನು ಬೆಳೆದೆ.
ಓಕೆ.
ಬೆಳೆದು ಅದರಿಂದ ತುಂಬ ಲಾಸ್ಗಳು, ಆಮೇಲೆ ಒಂದು ತುಂಬ ವೇರಿಯೇಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಭತ್ತಗಳು ಅಂದರೆ ಒಂದೇ ಥರ ಬರಲ್ಲ. ಒಂದು ಸರಿ ಇಳುವರಿ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸರಿ ಇಳುವರಿನೇ ಇರಲ್ಲ.
ಹ್ಞೂ ಹ್ಞೂ
ಈ ಥರದ್ದೆಲ್ಲ ಲಾಸ್ ನೋಡಿದಾಗ ನಾನು ಒಂಥರ ತೋಟದ ಬೆಳೆಗಳಿಗೆ ಹೋಗಿ ಸ್ವಲ್ಪ ನಮ್ಮ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಎಕಾನಮಿ ಅನ್ನೋ ಒಂದು ಸಸ್ಟೈನಬಲ್ ಇದು ಮಾಡ್ಕೋಬೇಕು ಅಂತ ತೋಟದ ಬೆಳೆಗಳಿಗೆ ಬಂದ. ಅದ್ರ ಹಿಂದೆ ಭತ್ತನೇ ನಾನು 4-6 ವರ್ಷ ಭತ್ತಗಳು ಬೆಳೆದೆ.
ಅಂದರೆ ಈಗ ಗದ್ದೆಯಿಂದ ತೋಟ ಆಗೋದಕ್ಕೆ ಅಂದರೆ ಸ್ವಲ್ಪ ಕಷ್ಟ ಆಗಿರುತ್ತೆ ಟೈಮ್ ಅವಾಗ.
ತೋಟಕ್ಕೆ ಶಿಫ್ಟ್ ಆದ್ವಿ. ಹೌದು, ಕಷ್ಟ ಆಗುತ್ತೆ, ಖಂಡಿತ ಖಂಡಿತ ಕಷ್ಟ ಆಯಿತು, ಕಷ್ಟ ಆಯಿತು.
ಹಾಂ ಹಾಂ.
ಇದು 6-7 ವರ್ಷ ನಾವು ಇದು ಬರೋವರೆಗೂ, ಇಳುವರಿ ಬರೋವರೆಗೂ ತೋಟದ ಬೆಳೆಗಳು ನಮ್ಮ ಕೈ ಸಿಕ್ಕು ನಮ್ಮ ಹಣಕಾಸಿನಲ್ಲಿ ಇದಾಗೋವರೆಗೂ ಕಷ್ಟ ಅನಿಸ್ತು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದು ಬರೋಕ್ಕೆ ಶುರು ಮಾಡಿದ ಮೇಲೆ ನಾನು 3 ಎಕರೆ ಶುರು ಮಾಡಿದ ನೈಸರ್ಗಿಕ ಕೃಷಿ ಸುಮಾರು ಇವಾಗ 15-16 ಎಕರೆವರೆಗೂ ಅದನ್ನು ಎಕ್ಸ್ಟೆಂಡ್ ಮಾಡ್ತಾ ಬಂದಿದ್ದೀನಿ.
ಓಕೆ.
ತೆಂಗು ಹಾಕಿದೆ ನೆಕ್ಸ್ಟು, ಆ ಕಡೆ ಪ್ಲಾಟಲ್ಲಿ ಇನ್ನೊಂದು ತೆಂಗು ಶುರು ಮಾಡಿದ್ದೀನಿ.
ಹ್ಞೂ
ಆಮೇಲೆ ಒಂದಷ್ಟು ಪ್ಲಾಟಲ್ಲಿ ನೈಸರ್ಗಿಕವಾಗಿ ಬೆಳೆಯೋಂಥ ಒಂದು ಭತ್ತ ಬೆಳೀತಾ ಇದ್ದೀನಿ.
ಹ್ಞೂ ಹ್ಞೂ.
ದ್ವಿದಳ ಧಾನ್ಯಗಳು ಹಾಕಿ ಭತ್ತ ನಮ್ಮ ಯಾವುದೋ ನಾಟಿ ತಳಿಗಳ ಭತ್ತ ಬೆಳೀತಾ ಇದ್ದಾನೆ. ಆಹಾರ ಧಾನ್ಯಗಳನ್ನು ನಾವು ಊಟಕ್ಕೆ ಸರಿಯಾದನ್ನು, ಹಣ್ಣುಗಳನ್ನು ಈ ಥರದಲ್ಲಿ ಒಂದೊಂದೇ ಒಂದೊಂದೇ ಆಲೋಚನೆಗಳು ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಬದುಕಿಗೆ ಬೇಕಾದಂಥ ತರಕಾರಿ, ಹಣ್ಣು ಹಂಪಲುಗಳು, ಆಮೇಲೆ ತಿನ್ನೋ ಆಹಾರದ ಅಕ್ಕಿ, ಬೇಳೆಕಾಳುಗಳು.
ಹ್ಞೂ. ಹೌದು. ಹ್ಞೂ ಹ್ಞೂ. ಹೌದು.
ತೆಂಗಿನ ಗಿಡದಲ್ಲಿ ಸ್ವಲ್ಪ ತೊಗರಿ ಹಾಕಿದ್ದಾವೆ, ತೊಗರಿ ಬೇಳೆ ಸಿಗುತ್ತೆ. ನಮ್ಮ ಇವು ನೈಸರ್ಗಿಕವಾಗಿ ಬೆಳೆದಂಥ ಅಕ್ಕಿ ಸಿಗ್ತಾ ಇದೆ.
ಹ್ಞೂ ಹ್ಞೂ.
ಹೆಚ್ಚೆಚ್ಚು ನಾವು ನಮ್ಮ ನಮ್ಮ ಬದುಕಿಗೆ ಪೂರಕ ಆಗೋಂಥವು ಬೆಳೆಗಳನ್ನು ಒಂದೊಂದೇ ಒಂದೊಂದೇ ಮಾಡ್ತಾ ಮಾಡ್ತಾ ಡೆವಲಪ್ ಮಾಡ್ತಾ ಬಂದಿದ್ದೀನಿ ಇದುವರೆಗೂ.
ಓಕೆ. ಹಾಂ ಸರ್.
ಇನ್ನೂ ಅನೇಕ ಸಾಧ್ಯತೆಗಳು ಇದೆ ಇದರಲ್ಲಿ, ಎಷ್ಟೆಲ್ಲ ತುಂಬ ಸಾಧ್ಯತೆಗಳು ಜಾಸ್ತಿ ಇದೆ.
ಹಾಂ ಹಾಂ. ಹೌದು.
ಅದು ಇದ್ರ ನಮ್ಮ ಜೊತೆಗೆ ಸ್ವಲ್ಪ ಲೇಬರ್ ಪ್ರಾಬ್ಲಮ್ಮು ಈ ಕಡೆ ಅಲ್ಲಿ ನಾನು ಶುರು ಮಾಡಿದಾಗಲೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಆಗಿದೆ.
ಹಾಂ ಹಾಂ.
ಅಂದರೆ ಹೆಚ್ಚೆಚ್ಚು ಇದಾಗ್ತಾ ಇದೆ, ಕಷ್ಟ ಆಗ್ತಾ ಇದೆ ಲೇಬರ್ಗಳು ಇದು ಬರ್ತಾ ಇರೋದು.
ಓಕೆ.
ಹಾಗಾಗಿ ನನಗೆ ಇನ್ನು ನಾನು ಅಂದ್ಕೊಂಡು ಸ್ಪೀಡಲ್ಲಿ ಇನ್ನೂ ಬೆಳೆಗಳನ್ನು ಇದ್ರಾಗ ಆಯೋಜನೆ ಮಾಡೋಕ್ಕೆ ಆಗ್ತಾಯಿಲ್ಲ.
ಹಾಂ ಹಾಂ.
ಈಗ ಬಾಳೆನೇ ತುಂಬಾ ಎಕ್ಸ್ಟೆಂಡ್ ಮಾಡಬೇಕು ಅಂತ ಇದೆ. ಇದರೊಳಗಡೆ ಟ್ರೆಂಚಲ್ಲಿ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ನನಗೆ ಆರಾಮ ಬರುತ್ತೆ.
ಹೌದು, ಟ್ರೆಂಚಲ್ಲಿ ಹಾಕ್ಬೋದು. ಹ್ಞೂ. ಹೌದು, ಈಗ ಟ್ರೆಂಚ್ ಹೆಂಗೂ ತೆಗ್ಸಿದ್ದೀರಾ, ಬಾಳೆನ ಹೆಂಗಿದ್ರು ಬಗದ್ ನೆಡಬೇಕು.
ಹೌದು, ಖಂಡಿತ ಖಂಡಿತ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಒಳಗಡೆ ಮಾಯಿಶ್ಚರ್ ಇರೋದ್ರಿಂದ ನಮಗೆ ಏನು ಭಾಳ ಸುಲಭ ಬರುತ್ತೆ, ಭಾಳ ಈಸಿ ಇದೆ, ರೆಡಿ ಇದೆ.
ಹೌದು. ಹ್ಞೂ ಹ್ಞೂ.
ಇವಾಗ 25-30 ವರ್ಷದಿಂದ ಇದು ರಾಸಾಯನಿಕ ಮುಕ್ತ ಆಗಿರೋದ್ರಿಂದ ಏನೇ ಒಂದು ಸಣ್ಣ ಇದು ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಬರುತ್ತೆ, ಚೆನ್ನಾಗಿ ಬರುತ್ತೆ. ಹೌದು
ಅದೆಲ್ಲ ಆಗ್ತಾಯಿದೆ. ಆದರೆ ನನಗೆ ನಾವು ಒಬ್ಬನೇ ಆಗಿರೋದ್ರಿಂದ ಇಲ್ಲಿ ಸಮಸ್ಯೆ ಇದೆ, ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆಗ್ತಾಯಿದೆ.
ಹೌದು.
ಹಾಂ,
ಈಗ ನೀವು ಅಡಿಕೆ ಕೆಳಗಡೆ ಬೇಗ ರೆವೆನ್ಯೂ ತಗೋಬೇಕು ಅಂದರೆ ಬಾಳೆ.
ಬಾಳೆ ಹಾಕ್ಬೋದು, ಬಾಳೆ ಖಂಡಿತ ಬಾಳೆನೂ ಹಾಕ್ಬೋದು.
ಹೌದು.
ಆಮೇಲೆ ಕಾಳುಮೆಣಸನ್ನು ಹಾಕ್ಬೋದು.
ಹ್ಞೂ, ಕಾಳುಮೆಣ್ಸು ಇವಾಗಲೇ ಹಾಕ್ಬೋದು.
ಕಾಳುಮೆಣಸು ಯಾವಾಗಲೂ ಹಾಕ್ಬೋದು, ಕಾಳುಮೆಣಸು ಹಾಕಿದ್ರೂ ನಡೆಯುತ್ತೆ.
ಹೌದು. ಹ್ಞೂ ಹ್ಞೂ.
ಅದು ನನಗೆ ತಿಳಿಯೋ ನೈಸರ್ಗಿಕ ಕೃಷಿಯಲ್ಲಿ ಚಿಕ್ಕದ ಒಂದು 4-5 ಎಕರೆ ಜಮೀನಿದ್ದರೆ ಒಬ್ಬ ಮನುಷ್ಯನೇ ಅಷ್ಟೂ ಬೆಳೆಗಳು ಹಾಕ್ಕೊಂಡು ಮಾಡ್ಬೋದು.
ಹ್ಞೂ.
ಇದು ನಮಗೆ ನಮ್ಮ ಅಜ್ಜರ ಕಾಲದಿಂದ ಬಂದಿರೋಂಥ ಒಂದು ಜಾಸ್ತಿ ಜಮೀನು ನಮಗೆ ಒಂಥರ ತೊಡಕಾಗ್ತಾ ಇದೆ ಅನ್ನೋ ಅನಿಸ್ತಾ ನನಗೆ ಕೆಲವು ಸರಿ ಅನಿಸುತ್ತೆ.
ಹೌದು.
ಜಮೀನನ್ನು ಬೀಳೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಅದನ್ನು ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೇವೆ. ಅದನ್ನು ನಿಭಾಯಿಸೋದ್ರಲ್ಲಿ ನಮಗೆ ನಮ್ಮ ಎನರ್ಜಿ ತುಂಬಾ ಇದಾಗ್ತಾ ಇದೆ. ಅಲ್ಲೆಲ್ಲ ಹೋಗಬೇಕು, ಅಲ್ಲೆಲ್ಲ ನೋಡಬೇಕು, ಇಲ್ಲೆಲ್ಲ ಆ ಥರ ಆಗ್ತಾ ಇದೆಯೇನೋ. ಖಂಡಿತ ಐಡಿಯಲ್ ಅಂದರೆ ಒಬ್ಬ ನೈಸರ್ಗಿಕ ಕೃಷಿ ಒಂದು 3-4 ಎಕರೆ ಅಥವಾ ಹೆಚ್ಚಾದರೆ 5 ಎಕರೆ ಒಳಗಡೆ ಇದ್ದರೆ ಖಂಡಿತ ನಮ್ಮ ಇಡೀ ಬದುಕಿಗೆ ಏನೆಲ್ಲ ಹಣಕಾಸು ಇರ್ಬೋದು, ಹಣದ ಎಕಾನಮಿ ಇರ್ಬೋದು, ನಮ್ಮ ಬದುಕಿಗೆ ಬೇಕಾದಂಥ ಎಲ್ಲ ಬೆಳೆಗಳನ್ನು ನಾವು 4-5 ಎಕರೆಯಲ್ಲಿ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ.
Okay sir.
ನಾವು ನಮಗೆ ನಮ್ಮ ಹೆಚ್ಚು ಆಸ್ತಿ ಇರೋದು ನನಗೆ ತುಂಬ ನಮ್ಮ ಎನರ್ಜಿ ಅಲ್ಲಿ ಇದಾಗ್ತಾ ಇದೆ
ಕರೆಕ್ಟು.
ಅಂತದ್ದು.
ಕೊನೆಯದಾಗಿ ರೈತರಿಗೆ.
ಖಂಡಿತ ಅಡಿಕೆ ಈಗ ಸದ್ಯದ ರೇಟ್ ಇದೆ, ಆದರೆ ಅಡಿಕೆನೇ ಇದಲ್ಲ. ನಮ್ಮ ಕೃಷಿ ನೈಸರ್ಗಿಕ ಕೃಷಿ ಬಂದಾಗ ಅಡಿಕೆನೇ ಪ್ರಮುಖವಾದ ಬೆಳೆ ಅಲ್ಲ, ಇದು ಏನಾದರೂ ಆಗ್ಬೋದು.
ಹೌದು.
ಇದರೊಳಗಡೆ ಸಾಧ್ಯತೆ ಈಗಾಗಲೇ ಮಾಡಿರೋರು ಸಾಧ್ಯತೆ ಇದ್ದರೆ ಹೆಚ್ಚೆಚ್ಚು ಬೆಳೆ ವೈವಿಧ್ಯತೆಗಳನ್ನು ಇದರಲ್ಲಿ ಅಳವಡಿಸ್ಕೊಂಡ್ರೆ ನನಗೆ ಇದು ಜಮೀನು ಜಾಸ್ತಿ ಆಗಿರೋದ್ರಿಂದ ಈ ಬೆಳೆ ವೈವಿಧ್ಯತೆಗಳನ್ನು ಅಳವಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಹ್ಞೂ.
ಸ್ವಲ್ಪ ಕಮ್ಮಿ ಎಕ್ಸ್ಟೆಂಟ್ ಇರೋರು ಮಾಡೋರು ಹೆಚ್ಚೆಚ್ಚು ಬೆಳೆಗಳನ್ನು ಇದರೊಳಗಡೆ ಆಯೋಜನೆ ಮಾಡ್ಕೊಂಡ್ರೆ ಅವರ ಎಕಾನಮಿ ಎಂದಾದರೂ ಇದು ಬಿದ್ದೋದ್ರೆ ಅಥವಾ ತುಂಬ ಅಡಿಕೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಾಳೆ ಏನಾದರೂ ಮಾರ್ಕೆಟಿಂಗ್ ಸಮಸ್ಯೆ ಆಗ್ಬೋದು.
ಹೌದು.
ಆ ಒಂದು ಭಯದಲ್ಲಿ ಒಳಗಡೆ ಎಲ್ಲ ಬೆಳೆಗಳನ್ನು ಹಾಕ್ಕೊಳ್ಳೋದು ವಾಸಿ. ಆಮೇಲೆ ಉಳುಮೆ ಮಾಡ್ದಂಗೆ ಇರೋದು, ಏನು ಇಳುವರಿಯಲ್ಲಿ ಕಮ್ಮಿ ಆಗಲ್ಲ. ಈ ಉಳುಮೆ ಮಾಡದೇ ಇರೋದು, ಆಮೇಲೆ ನೀರನ್ನು ಹೆಚ್ಚು ಎಕಾನಾಮಿಕಲ್ ಬಳಸೋ ಅಂಥದ್ದು, ಈ ಥರದಲ್ಲಿ ಕೆಲವನ್ನ ಅಡಾಪ್ಟ್ ಮಾಡ್ಕೊಂಡ್ರಂತೂ ಖಂಡಿತ ನಮಗೆ ಇದಾಗುತ್ತೆ.
ಹ್ಞೂ ಹ್ಞೂ. ಹೌದು.
ನಮಗೆ ಇದು ಅಡಿಕೆಗಿಂತಲೂ ಹೆಚ್ಚು ತೆಂಗಿನ ಬೆಳೆಗಳಲ್ಲಿ ದೂರ ದೂರ ಆಗೋದ್ರಿಂದ ತೆಂಗಿನ ಸಸಿಗಳು ಒಳಗಡೆ ತುಂಬಾ ಸ್ಕೋಪ್ ಇದೆ, ತುಂಬ ಬೆಳೆಗಳ ಬೆಳೆಯಲಿಕ್ಕೆ ಸ್ಕೋಪ್ ಇದೆ.
ಹೌದು. ಹೌದು.
ಆಮೇಲೆ ನೀರನ್ನು ತಡ್ಕೊಳ್ಳೋದು, ಬರಗಾಲ ಬಂದರೂ ತಡ್ಕೊಳ್ಳೋದು, ತೆಂಗಿನ ಮಧ್ಯೆ ಇರೋ ಬೆಳೆಗಳಿಗೆ ಹೆಚ್ಚು ಶಕ್ತಿ ಇರುತ್ತೆ.
ಹ್ಞೂ. ಹೌದು.
ಈ ಅಡಿಕೆಗಳಿಗೆ 2-3 ತಿಂಗಳು ಅಥವಾ 4-6 ತಿಂಗಳು ಡ್ಯಾಮಿನ ನೀರು ಇಲ್ಲ, ಬೋರ್ವೆಲ್ ನೀರು ಇಲ್ಲ ಅಂದರೆ ಈ ಉಳಿಯಲ್ಲ ಇದು.
ಹ್ಞೂ.
ಯಾವುದೋ ಅಡಿಕೆ ಅಡಿಕೆ ಹೆಚ್ಚು ನೀರು ಬೇಡ ಅಂಥದ್ದು.
ಹೌದು.
ಆದ್ದರಿಂದ ನಾವು ಹೆಚ್ಚು ಮರ ಗಿಡ ಆಧಾರಿತವಾದ ಒಂದು ತೆಂಗು ಈ ಥರ ಮಿಶ್ರ ಬೆಳೆಗಳನ್ನು ಮಾಡ್ಕೊಳ್ಳೋದಕ್ಕೆ
ಹ್ಞೂ ಹ್ಞೂ.
ನಾನು ಆ ಥರದಲ್ಲಿ ಯೋಚನೆ ಮಾಡಿ ಇನ್ನೊಂದು ಇದರಲ್ಲಿ ಪ್ಲಾಟಲ್ಲಿ ತೆಂಗನ್ನು ಮಾಡ್ತಾಯಿದ್ದೇನೆ, ಮುಂದಕ್ಕೆ ಮಾಡೋಣ ಅಂತೇಳಿ.